Gadag ಜಿಲ್ಲಾ ಮುಂಡರಗಿ ಪಟ್ಟಣದ ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನದ ಹದಿನೇಳನೇ ವಾರ್ಷಿಕೋತ್ಸವದ ಅಂಗವಾಗಿ ಭದ್ರಕಾಳಮ್ಮ ದೇವಿಯ ನೂತನ ಗೋಪುರದ ಕಳಸಾರೋಹಣ, ಪಲ್ಲಕ್ಕಿ ಉತ್ಸವ ಮತ್ತು ಅಗ್ನಿ ಮಹೋತ್ಸವ ಹಾಗೂ ಉಚಿತ ಸಾಮೂಹಿಕ ವಿವಾಹಗಳು ಮತ್ತು ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಕಾರ್ಯಕ್ರಮಗಳನ್ನು ವೀರಭದ್ರ ದೇವಸ್ಥಾನದ ಜಾತ್ರಾ ಕಮಿಟಿಯವರು ಹಮ್ಮಿಕೊಳ್ಳಲಾಗಿದೆ ಎಂದು ಕಮಿಟಿ ಅಧ್ಯಕ್ಷ ಎಸ್ ವಿ ಲಿಂಬಿಕಾಯಿ ಅವರು ತಿಳಿಸಿದ್ದಾರೆ. Arjun Hosmani, N K S T four news bureau, Mundargi.
ನಮ್ಗೆ ಸಹಾಯವನ್ನು ಮಾಡಿದ್ದಾರೆ. ಈ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ನಡೆಯುವಂಥ ಈ ಕಾರ್ಯಕ್ರಮ ಪ್ರತಿ ವರ್ಷವೂ ಬರೇ ಸದಸ್ಯ ಅಷ್ಟೇ ಅಲ್ಲದೆ ಮಹಾದಾನಿಗಳಾಗಿ ಪ್ರತಿಯೊಬ್ಬರು ನಮ್ಗೆ ಸಹಾಯವನ್ನು ಸಹಕಾರವನ್ನು ನೀಡೋದ್ರ ಮೂಲಕ ಹೋದ ವರ್ಷ ವೀರಭದ್ರೇಶ್ವರ ದೇವಸ್ಥಾನದ ಕಳಸಾರೋಹಣವನ್ನು ಮಾಡಲಾಯಿತು. ಈ ವರ್ಷ ಕಾಳಮ್ಮನ ಗುಡಿಯ ಕಳಸಾರೋಹಣವನ್ನು ಮಾಡಲಾಗುತ್ತೆ. ಅದಕ್ಕೂ ಕೂಡ ಬಹಳಷ್ಟು ಜನ ಸಹಾಯವನ್ನು ಸಹಕಾರವನ್ನು ನೀಡಿದ್ದಾರೆ. ಭಕ್ತರು ಇನ್ನೂ ಹೆಚ್ಚೆಚ್ಚು ನಮ್ಗೆ ಸಹಕಾರವನ್ನು ನೀಡೋದ್ರ ಮೂಲಕ ಈ ದೇವಸ್ಥಾನದ ಅಭಿವೃದ್ಧಿಯನ್ನು ಪಡಿಸೋದ್ರಲ್ಲಿ ಸಹಾಯವನ್ನು ಮಾಡಬೇಕಂತ ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ. ಈ ಜಾತ್ರಾ ಮಹೋತ್ಸವಕ್ಕೆ ಸರ್ವರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಂತ ಸರ್ವರಲ್ಲಿ
ಏನೇನು ಕಾರ್ಯಕ್ರಮ ಇಟ್ಕೊಂಡ್ರಿ ಜಾತ್ರೆ ಒಳಗೆ?
ವೇದಿಕೆ ವತಿಯಿಂದ ನಾವು ದೀಪೋತ್ಸವವನ್ನು ಮಾಡ್ತೀವಿ. ಆಮೇಲೆ ಸಾಮೂಹಿಕ ಮದುವೆಗೆ ಬೇಕಾದಂಥ ಉಡಿ ತುಂಬುವ ಕಾರ್ಯಕ್ರಮ, ಅದರ ವ್ಯವಸ್ಥೆ ಎಲ್ಲ, ತಾಳಿ ಪೋಣಿಸುವುದು, ಆಮೇಲೆ ಕಂಕಣ ಕಟ್ಟೋದು, ಹೂವಿನ ಹಾರಗಳನ್ನು ತಯಾರು ಮಾಡೋದು, ಅದಕ್ಕೆ ಬೇಕಾದಂಥ ಎಲ್ಲ ಸಾಮಗ್ರಿಗಳನ್ನು ರೆಡಿ ಮಾಡಿರ್ತೀವಿ. ಆಮೇಲೆ ಕಾಯಿಪಲ್ಯಗಳನ್ನು ಹೆಚ್ಚೋದ್ರಲ್ಲಿ ಕೂಡ ನಾವು ಸಹಾಯವನ್ನು ಮಾಡ್ತೀವಿ. ಆಮೇಲೆ ಕಂಕಣ ಕಟ್ಟೋದು, ಅಂತರ್ಗಾಯಿ ಕಟ್ಟೋದು ಎಲ್ಲ ಕ ಎಲ್ಲರೂ ನಾವು ಎಲ್ಲರೂ ಕೂಡ್ಕೊಂಡು ಒಳ್ಳೆಯ ಸಂತೋಷದಿಂದ ಈ ಕಾರ್ಯಕ್ರಮವನ್ನು ಕೈಗೊಳ್ತೀವಿ.
ಹದಿನೇಳನೇ ವಾರ್ಷಿಕೋತ್ಸವದ ಅಂಗವಾಗಿ ಶ್ರೀಮನ್ನಿರಂಜನ ಪ್ರಣಸ್ವರೂಪಿ ಜಗದ್ಗುರು ನಾಡೋಜ ಅನ್ನದಾನೀಶ್ವರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ನೆರವೇರ್ತಾ ಇದ್ದು, ನಾವು ಒಂದು ಮತ್ತು ಎರಡನೇ ತಾರೀಕಿನಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿರುವೆ ಏರ್ಪಡಿಸಿರುತ್ತೇವೆ. ಅದೇ ರೀತಿ ಎರಡನೇ ತಾರೀಕು ರಕ್ತದಾನ ಶಿಬಿರವನ್ನು ಕೂಡ ನಾವು ಏರ್ಪಡಿಸಿದ್ವಿ. ಅದೇ ರೀತಿ ಈ ಒಂದು ವೀರಭದ್ರೇಶ್ವರ ದೇವಸ್ಥಾನದಿಂದ ವೀರಭದ್ರೇಶ್ವರ ಸೇವಾ ಸಮಿತಿಯ ಕೊಡಮಾಡಲ್ಪಡುವಂಥ ವೀರಭದ್ರೇಶ್ವರ ಪ್ರತಿಷ್ಠಾನ ಪುರಸ್ಕಾರವನ್ನು ಈ ವರ್ಷ ನಮ್ಮ ಆ ಒಂದು ಕಮಿಟಿ ವತಿಯಿಂದ ನಾವು ಒಬ್ಬರನ್ನು ಆಯ್ಕೆ ಮಾಡಲಾಯಿತು ಸರ್. ಅದಕ್ಕೆ ಆಯ್ಕೆಯಾದಂಥ ಮಹನೀಯರು Shri doctor G B Bilnal sir ಅವರನ್ನು ಆ ಸಮಿತಿ ಆಯ್ಕೆ ಮಾಡಿಕೊಟ್ಟಿರೋದ್ರಿಂದ ನಾವು ಅವರಿಗೆ ವೀರಭದ್ರೇಶ್ವರ ಸೇವಾ ಸಮಿತಿಯ ಪ್ರತಿಷ್ಠಾನ ಪುರಸ್ಕಾರವನ್ನು ನಾವು ಅವರಿಗೆ ನೀಡ್ತಾ ಇದ್ದೀವಿ. ಅದೇ ರೀತಿ ಅವತ್ತು ಸುಮಾರು ನಲವತ್ತೈದು ಸಾಮೂಹಿಕ ವಿವಾಹಗಳನ್ನು ಕೂಡ ನಾವು ಈ ದೇವಸ್ಥಾನದ ವತಿಯಿಂದ ಅವರಿಗೆ ಮಾಡ್ತಾ ಇದ್ದೀವಿ. ಮುಂದೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪಲ್ಲಕ್ಕಿ ಉತ್ಸವದೊಂದಿಗೆ ಪ್ರಾರಂಭವಾಗಿ ಮುಂದೆ ಅದನ್ನು ಅಗ್ನಿ ಮಹೋತ್ಸವ ಆಗೋದ್ರೊಂದಿಗೆ ನಾವು ಇವತ್ತು ಮುಕ್ತಾಯವನ್ನು ಮಾಡ್ತಾ ಇದ್ದು, ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ಕೂಡ ಶ್ರೀಮನ್ನಿಧರ ಪಡಸ್ವರೂಪಿ ಚನ್ನವೀರ ಮಹಾಸ್ವಾಮಿಗಳವರ ನೇತೃತ್ವದಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ನೆರವೇರ್ತಾ ಇದೆ. ಮುಂದೆ ಸಾಯಂಕಾಲ ಏಳು ಗಂಟೆಗೆ ಕಾರ್ತಿಕೋತ್ಸವದ ಮಂಗಲದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಮುಕ್ತಾಯಗೊಳಿಸ್ತಾ ಇದ್ದೇವೆ.
ಇಪ್ಪತ್ತೈದು ಸಾವಿರ ಜನ
ಹದಿನೈದು
ಇಪ್ಪತ್ತೈದರಿಂದ ಇಪ್ಪತ್ತಾರು ಸಾವಿರ.
ಇಪ್ಪತ್ತೈದು
ಅಷ್ಟಕ್ಕೆ ನಲ್ವತ್ತು.
ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರುವಂಥ ಒಂದು ಯೋಜನೆ ಕೂಡ ಇದೆ.
ನಿರೀಕ್ಷೆ ನಿರೀಕ್ಷೆ
ಆ ಎಲ್ಲ ಜನರಿಗೆ ಯಾವುದೇ ರೀತಿಯ ತೊಂದರೆ ಆಗುವಂಥ ಆಗದೆ ಅಂತ ವ್ಯವಸ್ಥೆಯನ್ನು ನಮ್ಮ ಸೇವಾ ಸಮಿತಿಯವರು ಅದನ್ನು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ.
ಸರ್, ಇದು ಎಷ್ಟನೇ ವರ್ಷದ್ದು ಈ ಕಾರ್ತಿಕೋತ್ಸವ?
ಹದಿನೇಳು ವರ್ಷ ಸರ್, ಹದಿನೇಳು ವರ್ಷ.
ಹದಿನೇಳು ವರ್ಷದ ಕಾರ್ತಿಕೋತ್ಸವ.
ತೇರಿಂದ ಒಂದು ಹೇಳ್ರಿ.
ಹ್ಞೂ ಸರ್.
ಮತ್ತು ಇಲ್ಲಿವರೆಗೂ ಕೇವಲ ಪಾಲಿಕೆ ಉತ್ಸವದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಇನ್ನು ಮುಂದಿನ ವರ್ಷ ನಮ್ಮೆಲ್ಲ ಸೇವಾ ಸಮಿತಿಯವರ ಸಂಕಲ್ಪದಂತೆ ತೇರನ್ನು ಕೂಡ ನಾವು ನಿರ್ಮಾಣ ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪವನ್ನು ನಮ್ಮ ಸಮಿತಿಯವರು ಕೈಗೊಂಡಿರೋದ್ರಿಂದ ಮುಂದಿನ ವರ್ಷ ಸಾಧ್ಯ ಆದ್ರೆ ನಾವು ತೇರನ್ನು ನಿರ್ಮಾಣ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಹಾಕೊಂಡಿವಿ. ಅನೇಕ ದಾನಿಗಳ ಸಹಾಯದಿಂದ ಆ ಕಾರ್ಯವನ್ನು ಕೂಡ ನಾವು ಪೂರೈಸ್ತೀವಿ.
ಅಂದಾ ಅಂದಾಜು ವೆಚ್ಚ ಮೂವತ್ತೈದು ಲಕ್ಷ.
ಸುಮಾರು ಆ ತೇರಿಗೆ ಬೇಕಾದಂಥ ಅಂದಾಜು ವೆಚ್ಚ ಮೂವತ್ತು ಲಕ್ಷಗಳು. ಅದು
ಮೂವತ್ತರಿಂದ ಮೂವತ್ತೈದು, ಮೂವತ್ತರಿಂದ ಮೂವತ್ತೈದು ಲಕ್ಷ.
ಭಾರಿ ಅದು ಮೂವತ್ತೈದರಿಂದ ನಲ್ವತ್ತು.
ಹಾಂ,
ಸರ್, ಈಗ ಸಾಮೂಹಿಕ ಇಲ್ಲಿ ಏನು ವಿವಾಹ ಆಗ್ತಾರಲ್ಲ, ಅವ್ರಿಗೆ ಏನಾದ್ರು ಸರ್ಕಾರದ ಏನಂದ ಸ್ಕೀಮ್ ಏನಾದ್ರು ಸರ್ಕಾರದ?
ಯಾವುದೇ ರೀತಿಯ ನಾವು ಸರ್ಕಾರ ಸೌಲಭ್ಯವನ್ನು ಪಡ್ಕೊಂಡಿಲ್ಲ.
ಸಹಾಯಧನ ತೊಗೊಂಡಿಲ್ಲ.
ಹಾಂ ಸರ್.
ಭಕ್ತರ ಏನು ಒಂದು ದಾನ ಕೊಡ್ತಾರೋ ಆ ಒಂದು ಭಕ್ತರ ಸಹಾಯದಿಂದಲೇ ನಾವು ಇಂಥ ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದ್ದೀವಿ.
ಅಲ್ಲ, ಅವ್ರಿಗೆ ಏನಾದ್ರು ಸರ್ಕಾರದಿಂದ ಇವು ಉಚಿತ ಸಾಮೂಹಿಕ ಆ ಥರ ಇಲ್ಲ?
ಇಲ್ಲ, ಅದು ಅದು ಯಾವುದೂ ಇಲ್ರಿ.
ಅದು ಅವರವ್ರ ಅವ್ರ ಅವರವ್ರ ವೈಯಕ್ತಿಕ.
ಏನು ನಮ್ಮ ನೋಂದಣಿ ಒಂದು ಮಾತ್ರ ನಾವು ಮಾಡಿಸ್ಕೊಂಡಿದ್ದೀವಿ ಅಷ್ಟೇ. ಕಾರ್ಯಗಳು ಆಗಬೇಕು ಅಂದ್ರೆ ಅಲ್ಲಿ ದಾನಿಗಳ ಪಾತ್ರ ಕೂಡ ಬಹಳ ಮಹತ್ವದಾಗಿರ್ತೈತಿ. ನಾವೇನೋ ಒಂದು ತೇರನ್ನು ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪ ಸುಮಾರು ಮೂವತ್ತರಿಂದ ಮೂವತ್ತೈದು ಲಕ್ಷಗಳು ಬೇಕಾಗಿರೋದ್ರಿಂದ ಅಲ್ಲಿ ಅನೇಕ ದಾನಿಗಳು ಕೈ ಜೋಡಿಸಿದ್ರೆ ಇಂಥ ಯಾವುದೇ ಕಾರ್ಯವನ್ನು ನಾವು ಅತ್ಯಂತ ಸರಳ ರೀತಿಯಲ್ಲಿ ಮಾಡ್ ಮಾಡ್ಬೋದು ಅನ್ನೋದ್ರಿಂದ ತಾವು ಯಾರ ದಾನಿಗಳು ಈ ತೇರಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ನಾನು ಈ ಸೇವಾ ಸಮಿತಿಯ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.